ನಮಸ್ಕಾರ ಸ್ನೇಹಿತರೆ, welcome to Ananth Jogi Tech YouTube channel. So ಇವತ್ತಿನ ವಿಡಿಯೋದಲ್ಲಿ ನಾವು ಬ್ಯಾಂಕ್ ಖಾತೆಗೆ ಹಣ ತುಂಬುವಾಗ ಚಲನನ್ನು ಯಾವ ರೀತಿಯಾಗಿ ಬರೆಯೋದು ಅನ್ನೋದನ್ನು ನೋಡೋಣ. ಸೊ ಕರ್ನಾಟಕ ಬ್ಯಾಂಕಿನ ಒಂದು ಚಲನನ್ನು ತೆಗೆದುಕೊಂಡಿದ್ದೇನೆ. ಸೊ ಈ ಒಂದು ಚಲನಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗೆ ಹಣವನ್ನು ಕಟ್ಟಬೇಕಾದ್ರೆ ಯಾವೆಲ್ಲ ಮಾಹಿತಿಯನ್ನು ಬರೀಬೇಕು ಅಂತ ನೋಡೋಣ. ಮೊದಲನೇದಾಗಿ ನೀವು ಯಾವ ಬ್ರ್ಯಾಂಚಲ್ಲಿ ಹಣವನ್ನು ಕಟ್ತಾ ಇದ್ದೀರಾ ಅನ್ನೋದನ್ನು ಬರೀಬೇಕಾಗತ್ತೆ ಸ್ನೇಹಿತರೆ. ನಂತರ ದಿನಾಂಕವನ್ನು ನಮೂದಿಸಿ. ಯಾವ ದಿನಾಂಕದಂದು ನೀವು ಹಣವನ್ನು ಕಟ್ತಾ ಇದ್ದೀರಾ ಆ ದಿನಾಂಕವನ್ನು ಅಲ್ಲಿ ಬರೆಯಿರಿ. ಹಾಗೆಯೇ ಪಾಸ್ಬುಕ್ಕಿನಲ್ಲಿ ಇರುವ ಹಾಗೆ ಖಾತೆಯ ಹೆಸರನ್ನು ಅಥವಾ ಖಾತೆದಾರರ ಹೆಸರನ್ನು ಬರೆಯಿರಿ. ಪಾಸ್ ಪುಸ್ತಕದಲ್ಲಿ ಇರುವ ಹಾಗೆ ಪೂರ್ತಿ ಖಾತೆ ಸಂಖ್ಯೆಯನ್ನು ನಮೂದಿಸಿ. ಯಾಕೆ ಪೂರ್ತಿ ಖಾತೆ ಸಂಖ್ಯೆ ಬರೆಯಬೇಕು ಅಂತ ಅಂದರೆ, ಒಂದು ವೇಳೆ ನಿಮ್ಮ ಖಾತೆ ಬೇರೆ ಬ್ರ್ಯಾಂಚಿನಲ್ಲಿದ್ದು ನೀವು ಇನ್ನೊಂದು ಬ್ರ್ಯಾಂಚಿನಲ್ಲಿ ಹಣವನ್ನು ಕಟ್ತಾ ಇದ್ದೀರಾ ಅಂದರೆ ಆವಾಗ ಬ್ರ್ಯಾಂಚಿಂದ ಬ್ರ್ಯಾಂಚಿಗೆ ಕೋಡ್ಗಳು ಭಿನ್ನವಾಗಿರುತ್ತೆ. ಆವಾಗ ಬೇರೆ ಖಾತೆಗೆ ಹಣ ಹೋಗುವಂಥ ಸಾಧ್ಯತೆ ಇರುತ್ತೆ. ಎಷ್ಟು ಹಣವನ್ನು ಕಟ್ಟಬೇಕು ಅಂತ ಇದ್ದೀರಾ ಅದನ್ನು ನಂಬರಲ್ಲಿ ಬರೆಯಿರಿ. ಇಲ್ಲಿ ಒಂದು ಸಾವಿರ ರೂಪಾಯಿಯನ್ನು ನಾನು ಕಟ್ತಾ ಇದ್ದೇನೆ, ಹಾಗೆ ಒಂದು ಸಾವಿರ ಅಂತ ನಂಬರಲ್ಲಿ ಬರೆದಿದ್ದೇನೆ. ಹಾಗೆ ಅದರ ಕೆಳಗಡೆ ಅಕ್ಷರದಲ್ಲಿ ಬರೀಲಿಕ್ಕೆ ಜಾಗ ಇದೆ, ಅಲ್ಲಿ ಅಕ್ಷರದಲ್ಲಿ ಒಂದು ಸಾವಿರ ರೂಪಾಯಿಗಳು ಮಾತ್ರ ಅಥವಾ ಒನ್ ತೌಸಂಡ್ ಓನ್ಲಿ ಅಂತ ಬರೆಯಿರಿ. ಇನ್ನೊಮ್ಮೆ ಬ್ರ್ಯಾಂಚಿನ ಹೆಸರು ಅಂದರೆ ಯಾವ ಬ್ರ್ಯಾಂಚಲ್ಲಿ ಹಣ ಕಟ್ತಾ ಇದ್ದೀರಾ, ದಿನಾಂಕ, ಖಾತೆದಾರರ ಹೆಸರು, ಪಾಸ್ ಪುಸ್ತಕದಲ್ಲಿರುವ ಪೂರ್ತಿ ಖಾತೆ ಸಂಖ್ಯೆ, ಕಟ್ಟುತ್ತಾ ಇರುವಂತಹ ಹಣ ನಂಬರ್ನಲ್ಲಿ, ಹಾಗೆ ಕಟ್ಟುತ್ತಾ ಇರುವಂತಹ ಹಣ ಅಕ್ಷರದಲ್ಲಿ, ಇಷ್ಟು ಮಾಹಿತಿಯನ್ನು ನೀವು ಇಲ್ಲಿ ಬರೆದು ಅಥರೈಸ್ಡ್ ಸಿಗ್ನೇಟರಿ ಜಾಗದಲ್ಲಿ ಒಂದು ಸಹಿಯನ್ನು ಹಾಕಿ. ನಂತರ ಇದು ಕೌಂಟರ್ ಫೈಲ್ ಆಗುತ್ತೆ. ಬಲಭಾಗದಲ್ಲಿ ಮತ್ತೆ ಅದೇ ಮಾಹಿತಿಯನ್ನು ನೀವು ಬರೀಬೇಕಾಗ್ತದೆ. ಇಲ್ಲಿ ಕೂಡ ಯಾವ ಬ್ರ್ಯಾಂಚಲ್ಲಿ ಹಣವನ್ನು ಕಟ್ತಾ ಇದ್ದೀರಿ, ಯಾವ ದಿನದಂದು ಹಣವನ್ನು ಕಟ್ತಾ ಇದ್ದೀರಿ, ಆ ದಿನಾಂಕವನ್ನು ನಮೂದಿಸಬೇಕು. ಬಾಕ್ಸ್ ಒಳಗಡೆ ಬರೆದ್ರೂ ಆಗ್ತದೆ, ಇಲ್ಲ ಅಂದರೆ ಬಾಕ್ಸಿನ ಮೇಲೆ ಕೂಡ ನೀವು ಬರೀಬೋದು. ನಂತರ ಖಾತೆದಾರರ ಹೆಸರು, ಪಾಸ್ ಪುಸ್ತಕದಲ್ಲಿ ಅಕೌಂಟ್ ಹೋಲ್ಡರ್ ಹೆಸರು ಯಾವ ರೀತಿಯಾಗಿದೆ ಅದೇ ರೀತಿಯಾಗಿ ಅಲ್ಲಿ ಬರೀಬೇಕು. ಹೆಸರು ವ್ಯತ್ಯಾಸ ಇದ್ದರೆ ನಿಮ್ಮ ಹಣ ಜಮಾ ಆಗದೆ ಕೂಡ ಇರ್ಬೋದು. ಹಾಗೆ ಇಲ್ಲಿ ಯಾವ ನೋಟುಗಳನ್ನು ನೀವು ಕಟ್ತಾ ಇದ್ದೀರಾ, ನೂರು, ಐದುನೂರು ಅಥವಾ ಐವತ್ತರದ್ದು ಯಾವ ನೋಟನ್ನು ನೀವು ಕಟ್ತಾ ಇದ್ದೀರಿ. ಈಗ ಐದುನೂರದ್ದು ಎರಡು ನೋಟನ್ನು ನಾನು ಚಲನಲ್ಲಿ ಬರಿತಾ ಇದ್ದೇನೆ, ಅಂದರೆ ಒಂದು ಸಾವಿರ ರೂಪಾಯಿ. ಸೊ ಅದನ್ನು ನಮೂದಿಸಿ ಇಲ್ಲಿ ಅದನ್ನು ಪುನಃ ನೀವು ಅಕ್ಷರದಲ್ಲಿ ಬರೆಯಬೇಕು. ಒಂದು ಸಾವಿರ ರೂಪಾಯಿಗಳು ಮಾತ್ರ ಅಥವಾ ಒನ್ ತೌಸಂಡ್ ಓನ್ಲಿ ಎಂದು ಈ ಜಾಗದಲ್ಲಿ ನೀವು ನಮೂದಿಸಬೇಕು. ಅಲ್ಲಿ ಟೋಟಲ್ ಅಮೌಂಟ್ ಇನ್ ವರ್ಡ್ಸ್ ಅಂತ ಇದೆಯಲ್ಲ, ಆ ಜಾಗದಲ್ಲಿ ಬರೀಬೇಕು. ಹಾಗೆಯೇ ಅದರ ಕೆಳಗಡೆ ಹಣವನ್ನು ಕಟ್ಟುತ್ತಿರುವವರ ಹೆಸರು, ಒಂದು ವೇಳೆ ಖಾತೆದಾರರೇ ಹೋಗಿದ್ದರೆ ಅವರ ಹೆಸರನ್ನೇ ಬರೆಯಿರಿ, ಅಥವಾ ಖಾತೆದಾರರ ಬದಲಿಗೆ ಬೇರೆ ಯಾವುದಾದ್ರೂ ವ್ಯಕ್ತಿ ಹೋಗಿದ್ದಾರೆ ಅಂತಂದರೆ ಅವರ ಹೆಸರನ್ನು ಅಲ್ಲಿ ನಮೂದಿಸಬೇಕು. ಹಾಗೆ ಫೋನ್ ನಂಬರನ್ನು ಬರೆದರೂ ಕೂಡ ಒಳ್ಳೆಯದು. ಅದಾದ ನಂತರ ಸಿಗ್ನೇಚರ್ ಆಫ್ ಡಿಪಾಸಿಟರ್ ಅಂತ ಇದೆ, ಹಣ ಕಟ್ಟುವವರ ಸಹಿ. ಇಲ್ಲಿ ಖಾತೆದಾರರು ಹಣ ಕಟ್ಟಲಿಕ್ಕೆ ಹೋದರೆ ಅವರೇ ಸಹಿ ಮಾಡಬೇಕು, ಅಥವಾ ಬೇರೆಯವರು ಹಣ ಕಟ್ಟಲಿಕ್ಕೆ ಹೋದರೆ ಅವರೇ ಸಹಿ ಮಾಡಬೇಕು. ನೀವು ಒಂದು ವೇಳೆ ಬೇರೆ ಬ್ರ್ಯಾಂಚಿನಲ್ಲಿ ಹಣವನ್ನು ಕಟ್ಟಲಿಕ್ಕೆ ಹೋಗಿದ್ದಿದ್ರೆ, ಅಂದರೆ ನಿಮ್ಮ ಬ್ರ್ಯಾಂಚ್ ಬಿಟ್ಟು ಇನ್ನೊಂದು ಬ್ರ್ಯಾಂಚಲ್ಲಿ ನಿಮ್ಮ ಖಾತೆಗೆ ಹಣವನ್ನು ಕಟ್ಟಲಿಕ್ಕೆ ಹೋಗ್ತಾ ಇದ್ದೀರ ಅಂದರೆ ಚಲನಲ್ಲಿ ಖಾತೆದಾರರೇ ಸಹಿ ಮಾಡುವುದು ಉತ್ತಮ. ಈ ಜಾಗದಲ್ಲಿ ನಿಮ್ಮ ಪೂರ್ತಿ ಖಾತೆ ಸಂಖ್ಯೆಯನ್ನು ನಮೂದಿಸಬೇಕು. ಜೊತೆಗೆ ಅಕೌಂಟ್ ಮೇಂಟೈನ್ಡ್ ವಿತ್ ಅಂತ ಅಲ್ಲಿ ನಿಮಗೆ ಒಂದು ಆಪ್ಷನ್ ಇದೆ. ಖಾತೆ ನಂಬರ್ ಬರಿತಾ ಇದ್ದೀರಲ್ಲ ಆ ಒಂದು ಜಾಗದ ಕೆಳಗಡೆ ಅಲ್ಲಿ ಯಾವ ಬ್ರ್ಯಾಂಚಿನಲ್ಲಿ ನಿಮ್ಮ ಅಕೌಂಟ್ ಇದೆ ಆ ಒಂದು ಬ್ರ್ಯಾಂಚ್ ಹೆಸರನ್ನು. ಹಾಗೆಯೇ ಇನ್ನೊಮ್ಮೆ ಚಲನ್ ಎಲ್ಲ ರೀತಿಯಿಂದನೂ ಸರಿಯಾಗಿದೆ ಎಂದು ಖಚಿತಪಡಿಸಿಕೊಂಡ ನಂತರ ನೀವು ನಿಮ್ಮ ಬ್ಯಾಂಕ್ ಖಾತೆಗೆ ಹಣವನ್ನು ಕಟ್ಟಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.